ಹಿಂದೊಂದು ಕಾಲ ಆಯ್ತು, ನಮ್ಮ ಅಂದಿನ ಮೈಸೂರು ಸಂಸ್ಥಾನವನ್ನ ಆಳ್ತಾ ಇದ್ದ ಒಡೆಯರು, ಅವ್ರ ಮನೆ ಹೆಣ್ಣು ಮಕ್ಕಳು ಅಂದ್ರೆ ಮಹಾರಾಣಿಯರು ತಮ್ಮ ಒಡವೆಯನ್ನ ಅಡ ಇಟ್ಟು ಜನರಿಗೆ ಉಪಯೋಗ ಆಗೋ ಕಾರ್ಯಕ್ಕೆ ಸಹಕಾರಿಯಾಗಿದ್ರಂತೆ. ಅದಕ್ಕೆ ಕರೀತಾರೆ ಉಪಕಾರ ಅಂತ ಹೇಳಿ. ಅಂದ್ರೆ ಎದುರುಗಡೆ ಸಹಾಯ ಮಾಡ್ತಿರೋ ವ್ಯಕ್ತಿಯಿಂದ ವಾಪಸ್ ಏನನ್ನೂ ಕೂಡ ನಿರೀಕ್ಷೆ ಮಾಡದೆ ಮಾಡುವ ಕೆಲಸ ಇದೆಯಲ್ಲ, ಅದು ಬಹಳ ಜನರಿಂದ ಮಾಡ್ಲಿಕ್ಕೆ ಸಾಧ್ಯ ಇಲ್ವಾ ಅಂತ ಹೇಳಿ. ಅದರಲ್ಲೂ ಎಸ್ಪೆಷಲಿ ಈಗಿನ ರಾಜಕಾರಣಿಗಳಿಗೆ ಏನೇ ಮಾಡಿದ್ರೂ ಕೂಡ ಅದಕ್ಕೆ ರಿಟರ್ನ್ ಗಿಫ್ಟ್ ಬರಲಿ ಅನ್ನೋ ನಿರೀಕ್ಷೆಯಲ್ಲೇ ರಾಜಕಾರಣಿಗಳು, ಜನಪ್ರತಿನಿಧಿಗಳು ಇದ್ದಾರಾ ಅಂತ. ನಾನು ಈ ಮಾತನ್ನು ಯಾಕೆ ಹೇಳ್ತಿದ್ದೀನಿ ಅಂದ್ರೆ, ಇವತ್ತು dk shivakumar ಅವರು ಬೆಂಗಳೂರಿನಲ್ಲಿ ನೀರಿನ ದರ ಏರಿಕೆ ವಿಚಾರದ ಸಂಬಂಧ ಮಾತನಾಡ್ತಿರೋ ಸಂದರ್ಭದಲ್ಲಿ ನಾಗರಿಕರಿಗೆ ಉಪಕಾರ ಸ್ಮರಣೆ ಇರೋದಿಲ್ಲ ಅನ್ನೋ ಒಂದು ಪದವನ್ನ ಪ್ರಯೋಗ ಮಾಡಿ ಹೇಳಿಕೆಯನ್ನ ನೀಡಿದ್ರು. ಉಪಕಾರ ಯಾರ್ಯಾರಿಗೆ ಮಾಡಿದ್ರು? dk shivakumar ಅವರು ಅಥವಾ ಅವರ ಕುಟುಂಬಸ್ಥರು ಏನಾದ್ರೂ ಅವರ ಮನೆಯ ಆಸ್ತಿಯನ್ನ ಅಡ ಇಟ್ಟು ಅಥವಾ ಮಾರಿ ಜನರು ಉದ್ಧಾರ ಆಗ್ಲಿ ಅಂತ ಹೇಳಿ ಏನಾದ್ರೂ ಯೋಜನೆಗಳಿಗೆ ಹಣವನ್ನ ಹಾಕಿದ್ದಾರಾ, ಉಪಕಾರ ಮಾಡಿದ್ದಾರಾ ಜನರಿಗೆ? ಅದನ್ನ ಮರ್ತು ಹೋಗಿದ್ದಾರಾ ನಾಗರಿಕರು? ಪ್ರಶ್ನೆ ಎದ್ದೇಳಿತೆ. ಆಲ್ರೆಡಿ ರಾಜಕೀಯ ವ್ಯವಸ್ಥೆ ಹೆಂಗಾಗಿದೆ ಅಂತಂದ್ರೆ, ನಾನು ಮೊನ್ನೆ ಇದೇ Mahabharata ಕಾರ್ಯಕ್ರಮದಲ್ಲಿ ಹೇಳ್ತಿದ್ದೆ, ಅಭಿವೃದ್ಧಿ ಹಾಗೆ ಜನರ ಪರವಾದ ಕೆಲಸಗಳು ಇದೆರಡನ್ನೂ ಮರೆತು ಕೇವಲ ಅಧಿಕಾರ ಅನ್ನೋದು ಮಾತ್ರ ಈಗ ಜನಪ್ರತಿನಿಧಿಗಳಿಗೆ ಮೊದಲ ಆಯ್ಕೆಯಾಗಿ ಉಳಿದು ಬಿಟ್ಟಿದೆ ಅಂತ ಹೇಳಿ. ಈ ಪ್ರಾಸಿಕ್ಯೂಷನ್ನು, ಹಗರಣ, ಭ್ರಷ್ಟಾಚಾರ ಇದರ ನಡುವೆ ಜನರ ಬಗ್ಗೆನೇ ಮರೆತು ಹೋಗಿರೋ ಸಂದರ್ಭದಲ್ಲಿ ಜನಪ್ರತಿನಿಧಿಗಳು ಇಂಥ ದರ್ಪದ ಹೇಳಿಕೆ ಯಾರಿಂದ? ರಾಜ್ಯದ ಉಪಮುಖ್ಯಮಂತ್ರಿಗಳಿಂದ. ಪ್ರಶ್ನೆ ಮಾಡ್ಲೇಬೇಕಲ್ವಾ, ಚರ್ಚೆ ಮಾಡ್ಲೇಬೇಕಲ್ವಾ? ಉಪಕಾರ ಮಾಡಿದ್ ಯಾರು, ಯಾರಿಗೆ, ಯಾವ ರೀತಿ, ಮರ್ತಿದ್ ಯಾರು, ಹೆಂಗೆ? ಅನೇಕ ಪ್ರಶ್ನೆಗಳಿದೆಯಪ್ಪ. ಚರ್ಚೆ ಪ್ರಾರಂಭ ಮಾಡೋಣ. ಚರ್ಚೆ ಪ್ರಾರಂಭಕ್ಕೆ ಮುಂಚೆ ಸರ್ಕಾರದ ವರಸೆ ಹೆಂಗೆಂಗೆಲ್ಲ ಬದಲಾಗ್ತಿದೆ. ಫ್ರೀ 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 ಅಂದ ಅದೇ ಸರ್ಕಾರದ ಪ್ರತಿನಿಧಿಗಳು ಇವತ್ತು ನಾವು ಜನರು ಬೈದ್ರೂ ಪರವಾಗಿಲ್ಲ, ಮೀಡಿಯಾ ಬೈದ್ರೂ ಪರವಾಗಿಲ್ಲ, ದರ ಏರಿಕೆ ಮಾಡೇ ಮಾಡ್ತೀವಿ ಅನ್ನೋ ಹಂತಕ್ಕೆ ಬಂದಿದ್ದಾರೆ. ಬದಲಾದ ವರಸೆ ಮುಖ್ಯಮಂತ್ರಿಗಳ ಹಿಂದಿನ ಮಾತು, ಉಪಮುಖ್ಯಮಂತ್ರಿಗಳ ಇಂದಿನ ಮಾತು ನಿಮ್ಮ ಮುಂದೆ.
ನನಗೂ ಫ್ರೀ, ನಿಮಗೂ ಫ್ರೀ, ಮಹದೇವಪ್ಪನಿಗೂ ಫ್ರೀ, ಕಾಕಾ ಪಾಟೀಲ್ಗೂ ಫ್ರೀ, ಎರಡು ನೂರು ಯೂನಿಟ್. ದಯಾನಂದ ನಿನಗೂ ಫ್ರೀ, ಎರಡು ಯೂನಿಟ್. ನನಗೂ ಫ್ರೀ, ನಿಮಗೂ ಫ್ರೀ, ಮಹದೇವಪ್ಪನಿಗೂ ಫ್ರೀ, ಕಾಕಾ ಪಾಟೀಲ್ಗೂ ಫ್ರೀ, ಎರಡು ನೂರು ಯೂನಿಟ್. ದಯಾನಂದ ನಿನಗೂ ಫ್ರೀ, ಎರಡು ಯೂನಿಟ್.
ನಾಗರಿಕರು ಬಿಡಿ, ಅವ್ರು ಎಷ್ಟು ಮಾಡಿದ್ರು ಬರೀ ಉಪಯೋಗಿಸ್ಕೊಳ್ಳೋದಷ್ಟೇ, ಅವ್ರೇನು ಉಪಕಾರ ಉಪಕಾರ ಸ್ಮರಣೆ ಇಟ್ಕೊಳ್ಳೋದಿಲ್ಲ ಅವರೆಲ್ಲ. ನೀರ್ ಬತ್ತಾ ಬತ್ತು, ಇಲ್ಲ ಇಲ್ವಾ, ಇಲ್ಲ ಅಂದ್ರೆ ಬೈತಾರೆ, ಉಗಿತಾರೆ, ಫೋನ್ ಮಾಡ್ತಾರೆ, ಎಲ್ಲ ವಾಟ್ಸಪ್ ಅಲ್ಲಿ ಮೆಸೇಜ್ ಹಾಕ್ಬಿಡ್ತಾರೆ. ಎಷ್ಟು ಕಷ್ಟ ಇದೆ ಅನ್ನೋದು ಅವ್ರಿಗೆಲ್ಲ ಅರಿವಿದೆ. ಬಿಲ್ ಕಟ್ಟೋರು ಕಟ್ತಾರೆ, ಕಟ್ತೇದವ್ರು ಇರ್ತಾರೆ. ನೋಡೋಣ, ನನಗೆ ಮೀಡಿಯಾವರಾರು ಬೈಲಿ, ಯಾರು ಬೈಲಿ, ವಿರೋಧ ಪಾರ್ಟಿಯವ್ರು ಬೈಲಿ, ನಾನಂತೂ ನೀರ್ ಬೆಲೆ ಏರ್ಸೋನೆ, ಇರೋ ವಿಚಾರ ಹೇಳ್ತಾ ಇದ್ದೀನಿ. ಇಲ್ಲ ಅಂದ್ರೆ ನೀವು ಬದುಕಕ್ಕಾಗಲ್ಲ, ಕಂಪ್ನಿ ಉಳಿಯಲ್ಲ, B W S B ಉಳಿಯಲ್ಲ. ಇದಕ್ಕೆ ನಾನು ಬದ್ಧನಾಗಿದ್ದೇನೆ. ಚರ್ಚೆ ಮಾಡ್ಲಿ, ಧರಣಿ ಮಾಡ್ಲಿ, ಬೈಲಿ, ಏನ್ ಬೇಕಾದ್ರೂ ಮಾಡ್ಲಿ.
ಅಂದು ಫ್ರೀ ಫ್ರೀ, ಇವತ್ತು ಏನೇ ಆಗ್ಲಿ ಹೆಚ್ಚಿಗೆ ಮಾಡೋದೇ ದರ ಅಂತ ಹೇಳಿ ಹೆಂಗೆ ಬದಲಾಯ್ತು ವರಸೆ ಅಂತ ಹೇಳಿ dk shivakumar ಅವರ ಮಾತನ್ನ ಮತ್ತೊಮ್ಮೆ ಕೇಳಿಸ್ಕೊಳ್ಬೇಕಾ ಅಂತ ನಟರಾಜ್ ಗೌಡ್ರೆ, ಜನರಿಗೆ ತಲುಪಿದೆ ಅಂತೀರಾ?
ಎಲ್ಲ ತಲುಪಿದೆ, ಎಲ್ಲರಿಗೂ ಗೊತ್ತಿದೆ, ಗೊತ್ತಾಗಿದೆ.
ತಲುಪಿದೆ. ಎನಿವೆ ಆಯ್ತು. ಹಿಂಗೆ ಆಡಳಿತ ಪಕ್ಷದ ನಾಯಕರ ಮಾತಿನಲ್ಲಿ ಬದಲಾವಣೆ ಆದ ತಕ್ಷಣ ವಿರೋಧ ಪಕ್ಷದವ್ರು ಸುಮ್ಮನೆ ಕೊಡ್ತಾರಾ? ಮಾತನಾಡಿದ್ದಾರೆ, r ashoka ಅವ್ರು ಮಾತನಾಡಿದ್ದಾರೆ, ct ravi ಅವ್ರು ಮಾತನಾಡಿದ್ದಾರೆ, ಅದನ್ನು ಕೇಳಿಸ್ಕೊಂಬಿಡಿ, ನಂತರದಲ್ಲಿ ಚರ್ಚೆ ಮಾಡೋಣ.
ಈಗಾಗಲೇ ಪೆಟ್ರೋಲ್ ದರ ಆಯಿತು, ಹಾಲಿನ ದರ ಆಯಿತು, ಸ್ಟ್ಯಾಂಪ್ ಡ್ಯೂಟಿ ಆಯಿತು, ಪಾಪರ್ ಔಟ್ ಇದೆ ಸರ್ಕಾರ. ಪ್ರತಿದಿನ ಅವ್ರಿಗೆ ಸಂಬಳ ಕೊಡೋಕ್ಕೂ ದುಡ್ಡಿಲ್ಲ, ಸ್ಕಾಲರ್ಶಿಪ್ ಕೊಡೋಕ್ಕೂ ದುಡ್ಡಿಲ್ಲ, ಪಾಪರಾಗಿ ಬರ್ಬತ್ತಾ ಔಟಿದೆ, ದುಡ್ಡಿಲ್ಲ ಅವ್ರ ಹತ್ರ. ಈಗ ಗ್ಯಾರಂಟಿ ಹೇಳ್ತಾ ಇತ್ತಲ್ಲ, ಗ್ಯಾರಂಟಿನೂ ಕೊಡೋಕ್ಕೆ ದುಡ್ಡಿಲ್ಲ. ಮೊನ್ನೆ ಯಾರೋ ಹೆಣ್ಮಗಳು ಶಾಪ ಆಗ್ತಾ ಇದ್ಲು, ಮೂರು ತಿಂಗಳಿಂದ ಗ್ಯಾರಂಟಿ ದುಡ್ಡು ಕೊಟ್ಟಿಲ್ಲ, ಎರಡೆರಡು ಸಾವಿರ ಕೊಡ್ಬೇಕು ಕೊಟ್ಟಿಲ್ಲ. ಅಂದ್ರೆ ಪಾಪರ್ ಔಟ್ ಇದಾರಲ್ಲ, ಆ ಪಾಪರ್ ಆಗಿರೋದ್ರಿಂದ ಎಸ್ಕೇಪ್ ಆಗೋಕ್ಕೆ ದಾರಿ ಇಲ್ಲ. ಈಗ ಡೆಲ್ಲಿಯವ್ರು ಏನು ಹೇಳ್ತಾ ಇದಾರೆ, ನೀನು ಐದು ಗ್ಯಾರಂಟಿ ನಾನು ವಾಪಸ್ ತೆಗೆದು ಬಿಟ್ರೆ ಇಡೀ ದೇಶದಲ್ಲಿ ನಮ್ಗೆ ತೊಂದರೆ ಆಗ್ತೈತೆ, ಅದಕ್ಕೆ ನೀವು ಪಾಪರಾದ್ರೂ ಸರಿ, ಕರ್ನಾಟಕ ಪಾಪರಾಗಿ ಹಾಳಾದ್ರೂ ಸರಿ, ನಮ್ಮ ದೇಶದಲ್ಲಿ congress ಗೆ ಅವಮಾನ ಆಗಬಾರ್ದು ಅಂತ ಅವರು ಕಂಟಿನ್ಯೂ ಮಾಡಿ ಅಂತ. ಅವ್ರು ಇಲ್ಲಿ ಕಂಟಿನ್ಯೂ ಮಾಡಕ್ಕೆ ಹೋದ್ರೆ ದುಡ್ಡಿಲ್ಲ.
ಹೀಗೆ ಎಲ್ಲ ಥರ ಕರೆಂಟ್ ಬಿಲ್ ಹೆಚ್ಚಳ ಮಾಡಿದ್ರು. ಹೀಗೆ ಏರಿಸ್ತಾ ಏರಿಸ್ತಾ ಈಗ ನೀರಿನ ದರನೂ ಏರಿಸಿದ್ದಾರೆ, ನೀರಿನ ದರನೂ ಏರಿಸಿದ್ದಾರೆ. ಇನ್ನು ಏರ್ಸ ಇನ್ನು ಉಳಿದಿರೋದೇನು? ಗಾಳಿಗೆ ಒಂದು ಟ್ಯಾಕ್ಸ್ ಹಾಕ್ಬಿಟ್ರೆ ಔರಂಗಜೇಬಿನ ಅಪ್ಪದಿಯೂರು ಅಂತ ತೋರ್ಸೋಕೆ ಇನ್ನೇನು ಬೇಕಾಗಿಲ್ಲ.
ರಾಜಕೀಯ ಸ್ಟೇಟ್ಮೆಂಟ್ ಹಂಗಿರ್ಲಿ, ಜನರ ಬವಣೆ ಕೇಳೋರು ಯಾರಪ್ಪ? ಇವ್ರು ಹಂಗಂದ್ರು ಅಂತ ಇವ್ರು ಹಿಂಗೆ ಹೇಳ್ತಾರೆ, ಆದ್ರೆ ಜನರ ಕಷ್ಟ ಪ್ರತಿದಿನ ಒಂದೊಂದರ ದರ ಏರಿಕೆ ಯಾಕೆ ಮಾಡ್ತೀರಿ ಅಂತ ಕೇಳಿದ್ರೆ ನಾವು ಮಾಡೋರೆ, ಯಾರು ಏನಾದ್ರೂ ಹೇಳಿ ನಾವು ಮಾಡೋರೆ. ಈ ಈ ಧಾರ್ಷ್ಟ್ಯ ಚರ್ಚೆ ಪ್ರಾರಂಭ ಮಾಡೋಣ. ಚರ್ಚೆಯಲ್ಲಿ ಬಿಜೆಪಿ ವಕ್ತಾರರು ಅಶೋಕ್ ಗೌಡ್ರು, ಜೆಡಿಎಸ್ನ ವಕ್ತಾರರು ಎಸ್ ಡಿ ವೀರಣ್ಣ ಅವರಿದ್ದಾರೆ, ಹಾಗೆ ಪತ್ರಕರ್ತರು ರಾಜಕೀಯ ವಿಶ್ಲೇಷಕರಾದ ಬಸವರಾಜ್ ಇಟ್ನಾಳ್ ಸರ್ ಇದ್ದಾರೆ, ಆಮ್ ಆದ್ಮಿ ಪಕ್ಷದ ವಕ್ತಾರರು Mariya madam, after long time welcome back madam, ಹಾಗೆ congress ನ ವಕ್ತಾರರು ನಟರಾಜ್ ಗೌಡ್ರು. ಕಡೆಗೆ welcome ಮಾಡಿದೆ, ಬಟ್ ಫಸ್ಟ್ ಪ್ರಶ್ನೆ ನಿಮ್ಗೇನೆ. ಈ ನಾವು ಸ್ಕೂಲ್ ಡೇಸ್ ಅಲ್ಲಿ ಕನ್ನಡ ಎಕ್ಸಾಮ್ ಇರ್ಬೇಕಾದ್ರೆ ಒಂದ್ ಪ್ರಶ್ನೆ ಕೇಳ್ತಾ ಇದ್ರು, ಈ ಕೆಳಗಿನ ವಾಕ್ಯವನ್ನ ಯಾರು ಯಾರಿಗೆ ಯಾವ ಸಂದರ್ಭದಲ್ಲಿ ಹೇಳಿದ್ರು ಅಂತ. ಸೇಮ್ ಪ್ರಶ್ನೆ ನಿಮ್ಗೆ, ಉಪಕಾರ ಯಾರು ಯಾರಿಗೆ ಯಾವ ಸಂದರ್ಭದಲ್ಲಿ ಹೆಂಗ್ ಮಾಡಿದ್ರು ನಟರಾಜ್ ಗೌಡ್ರೆ?
ಹಾಂ ನೋಡಿ, ಈಗ ಈ ನೀರಿನ ದರ ಬೆಲೆ ಏರಿಕೆ ವಿಷಯ ಇದೆಯಲ್ಲ, ಇದು ಸ್ವಾಭಾವಿಕವಾಗಿ ಆಗಬೇಕಾಗಿದ್ದದ್ದೇ.
ಹ್ಮ್
ಎರಡು ಸಾವಿರದ ಹದಿನಾಲ್ಕರಲ್ಲಿ ಆದಂತಹ ಪರಿಷ್ಕರಣೆ ಹತ್ತು ವರ್ಷಗಳಿಂದ ಪರಿಷ್ಕರಣೆ ಆಗಿಲ್ಲ. ಅದು ನಾನಾ ಕಾರಣಗಳಿರ್ಬೋದು. ಆದರೆ ಈ B W S S ಒಂದು ಒಂದು ಇಂಡಿಪೆಂಡೆಂಟ್ ಬಾಡಿ, ಅದು ನಿರ್ವಹಣೆ ಮಾಡಲಿಕ್ಕೆ ವೆಚ್ಚ ಆಗ್ತದೆ ಹೊರತು ಯಾವುದಾದ್ರು ಆದಾಯ ಮಾಡೋ ಸಂಸ್ಥೆ ಅಲ್ಲ ಅದು. ಅದೇನು ಆದಾಯ ಮಾಡಿಕೊಂಡು ಜನಗಳಿಗೆ ಹೊರೆ ಹಾಕಿ ಆದಾಯ ಮಾಡಿಕೊಂಡು ಹಣವನ್ನು ಯೂಸ್ ಮಾಡ್ತಾ ಇಲ್ಲ. ಅದು ಒಂದು ಸೇವೆ ಮಾಡಲಿಕ್ಕೆ ಇರ್ತಕ್ಕಂಥ ಸಂಸ್ಥೆ. ಅದು ನಿರ್ವಹಣೆಗೆ ಏನು ಬೇಕೋ ಆ ಖರ್ಚನ್ನು ಮಾತ್ರ ಅವರದನ್ನು ತೆಗಿತಾರೆ. ಈಗ ನೂರ ಹತ್ತು ಕೋಟಿ ರೂಪಾಯಿ ಅದಕ್ಕೆ ಮಾಸಿಕವಾಗಿ ಖರ್ಚು ಬಂದರೆ, ಅದಕ್ಕೆ ಆದಾಯ ಬಂದರೆ ವೆಚ್ಚ ಬಂದು ಅದಕ್ಕಿಂತ ಜಾಸ್ತಿ, ಒಂದು ಇಪ್ಪತ್ತು ಕೋಟಿ ಮೂವತ್ತು ಕೋಟಿ ಜಾಸ್ತಿ, ನೂರ ನಲ್ವತ್ತು ಕೋಟಿ ನೂರೈವತ್ತು ಕೋಟಿವರೆಗೂ.
ಹ್ಮ್
ಅದು ಎಲ್ಲಿಂದ ತೊಗೊಂಡು ಬರಬೇಕು? ಸಾಲ ಮಾಡಿ ಸಂಸ್ಥೆಗಳು ನಡೆಸೋಂಥದ್ದು ಅಗತ್ಯ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಅಲ್ಲಿಂದ ಅಲ್ಲಿ ವೆಚ್ಚ ಸರಿದೂಗಿದ್ರೆ ಸಾಕು, ಇನ್ವೆಸ್ಟ್ಮೆಂಟ್ ಆಗ್ತಾ ಇರುತ್ತೆ. ಯಾಕಂದರೆ ಬದಲಾವಣೆ ಆಗ್ತಾ ಇರುತ್ತೆ, ಕಾವೇರಿ ಹಂತ ಬದಲಾವಣೆ ಆಗ್ತಾ ಇದೆ, ಇಡೀ ಬೆಂಗಳೂರು ದೊಡ್ಡದಾಗ್ತಾ ಇದೆ. ಅರವತ್ತು ಲಕ್ಷ ಇದ್ದಿದ್ದು ಪಾಪ್ಯುಲೇಷನ್ ಈಗ ಎರಡು ಕೋಟಿವರೆಗೂ ಹತ್ರ ಬಂದುಬಿಟ್ಟಿದೆ, ಅನ್ಅಕೌಂಟೆಡ್. ಸೊ ಹಾಗಾಗಿ ಇದು ನಿರ್ವಹಣೆಯ ವೆಚ್ಚ ಜಾಸ್ತಿ ಮಾಡಬೇಕಾದಂತಹ ಹೊಣೆಗಾರಿಕೆ ಸರ್ಕಾರದ ಮೇಲೆ. ಆಮೇಲೆ ಜನಗಳು ಕೂಡ ಏನಾಯ್ತು, ಹದಿನೈದು ಪರ್ಸೆಂಟ್ ಇಪ್ಪತ್ತು ಪರ್ಸೆಂಟ್ ಮಾಡಿದ್ರೆ ಅದರೊಳಗೆ ಯಾವ ತೊಂದರೆನೂ ಯಾರಿಗೂ ಆಗ ಆಗಬಾರದು. ಯಾಕಂದರೆ ಹತ್ತು ವರ್ಷಗಳಿಂದ ಪರಿಷ್ಕರಣೆ ಆಗಿಲ್ಲ.
ಹ್ಮ್
ಇದು ಪ್ರತಿ ವರ್ಷ ಹಣದುಬ್ಬರಕ್ಕೆ ತಕ್ಕಂತೆ, ಬೆಲೆ ಏರಿಕೆಗೆ ತಕ್ಕಂತೆ ಪ್ರತಿ ವರ್ಷ ಐದು ಪರ್ಸೆಂಟು ಎಂಟು ಪರ್ಸೆಂಟು ಮೂರು ಪರ್ಸೆಂಟ್ ಅದು ಏರಿಕೆ ಆಗಬೇಕು. ಆ್ಯಕ್ಚುಲಿ ಅದು ಯೂಶಲಿ ಒಂದು ಸೈಂಟಿಫಿಕ್ ವೈಜ್ಞಾನಿಕವಾಗಿ ಆ ಥರ ಆಗಬೇಕು. ಇದು ಹತ್ತು ವರ್ಷಗಳಿಂದ ಆಗಿಲ್ಲದ್ರಿಂದ ಹದಿನೈದು ಇಪ್ಪತ್ತು ಪರ್ಸೆಂಟ್ ಮಾಡಬಹುದು.
ಹ್ಮ್
ಅದು ಮಾಡಿದ್ರೆ ಅದನ್ನು ಸ್ವಾಗತ ಮಾಡಬೇಕು, ಅದನ್ನು ಬೆಂಬಲಿಸಬೇಕು. ಯಾಕಂದರೆ ಬೆಂಗಳೂರು ನಿರ್ಮಾಣ ಅನ್ನೋದು ಕೇವಲ ಯಾರೋ ಒಬ್ಬರ ಹೊಣೆಗಾರಿಕೆ ಅಲ್ಲ, ಎಲ್ಲ ಸಾರ್ವಜನಿಕರ ಅದಕ್ಕೆ ಪಾಲುದಾರಿಕೆ ಬೇಕು, ಸಹಭಾಗಿತ್ವ ಬೇಕು.
ಆಯ್ತು ಆಯ್ತು
ಆ ನಿಟ್ಟಿನಲ್ಲಿ ಮಾನ್ಯ ಇದು ಆಲ್ರೆಡಿ ಒಂದು ವರ್ಷದಿಂದ, ಕಳೆದ ವರ್ಷ ಜೂನಲ್ಲೇ ಇದು ಪ್ರಪೋಸಲ್ ಆಗಿತ್ತು, ಆಗಿನಿಂದ ನಡೀತಾನೆ ಇತ್ತು.
ಹ್ಮ್
ಇದು ಕಳೆದ ಸರ್ಕಾರ ಕೂಡ ಯೋಚನೆ ಮಾಡಿತ್ತು.
ಹ್ಮ್
ಯಡಿಯೂರಪ್ಪನ ಸರ್ಕಾರ ಬಂದಾಗಲೂ ಕೂಡ ಬೆಲೆ ಏರಿಕೆ ಬಗ್ಗೆ ಮಾತಾಡಿತ್ತು, ಬೊಮ್ಮಾಯಿ ಸರ್ಕಾರ ಬಂದಾಗ ಬೆಲೆ ಏರಿಕೆ ಬಗ್ಗೆ ಮಾತಾಡಿತ್ತು. ಬಟ್ ಮಾಡ್ಲಿಕ್ಕೆ ಸಾಧ್ಯ ಆಗಿರಲಿಲ್ಲ. ಈಗ ಅದು ಸರಿಯಾದ ಕಾಲ ಅಂತ ಅನ್ಸುತ್ತೆ, ಮಾಡಬೇಕು. ಯಾಕಂದರೆ ಎಲ್ಲರಿಗೂ
ಎರಡು ಕಂಪ್ಲೀಟ್ ನಿಮಿಷ ನಟರಾಜ್ ಗೌಡ್ರೆ ನಿಮಗೆ ಮಾತನಾಡ್ಲಿಕ್ಕೆ ಬಿಟ್ಟೆ, ಕಡೆ ಹತ್ತು ಸೆಕೆಂಡ್ ಅಲ್ಲಾದ್ರೂ ವಾಪಸ್ ಬರ್ತಾರಾ ನನ್ನ ಪ್ರಶ್ನೆಗೆ ಅಂತ.
ಹೌದು,
ನಾವು ನಿಮಗೆ ಪ್ರಶ್ನೆ ಕೇಳಲೇ ಇಲ್ಲ ನಾನು, ಯಾಕೆ ದರ ಏರಿಕೆ ಮಾಡ್ತಿದ್ದೀರಿ ಅಂತ ಹೇಳಿ. ನಮಗೂ ಅರ್ಥ ಆಗುತ್ತೆ, ನಾವು ಆಯುಕ್ತರ ಬೈಟ್ ಕೂಡ ಕೇಳಿಸ್ಕೊಂಡ್ವಿ, ಜನರಿಗೂ ಕೇಳಿಸಿದ್ವಿ ಅದನ್ನ, ಯಾಕೆ ದರ ಏರಿಕೆ ಪ್ರಸ್ತಾವನೆ ಸರ್ಕಾರದ ಮುಂದೆ ಇಟ್ಟಿದೆ ಮಂಡಳಿ ಅಂತ ಹೇಳಿ.
correct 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 correct
ನನ್ನ ಪ್ರಶ್ನೆ, D K Shivakumar ಅವರ ಮಾತಿನ ವೈಖರಿ ಇದೆಯಲ್ಲ, ಅದು ಪ್ರಶ್ನೆ.
ಇಲ್ಲ, ಇಲ್ಲಿ ಏನಾಗಿದೆ ಅಂದರೆ ಬೆಂಗಳೂರಿನವ್ರಿಗೆ ಮೂಲ ವಲಸಿಗ ಮೂಲ ಬೆಂಗಳೂರಿಗರಿಗಿಂತ ವಲಸಿಗರು ಜಾಸ್ತಿ ಬಂದಿದ್ದಾರೆ.
ಹ್ಮ್
ಅವರು ಇಲ್ಲಿನ ವಾತಾವರಣ, ಇಲ್ಲಿನ ಜನತೆ, ಇಲ್ಲಿನ ಕಲ್ಚರು, ಇಲ್ಲಿನ ಪರಂಪರೆಗೆ ಹೊಂದ್ಕೋಬೇಕಾದ ಅಗತ್ಯ ಇದೆ.
ಹ್ಮ್
ಇಲ್ಲಿ ಕೇವಲ ಇಲ್ಲಿನ ಸವಲತ್ತುಗಳು ಮಾತ್ರ ತೆಗೆದುಕೊಂಡು ಇಲ್ಲಿ ಯಾವುದಕ್ಕೂ ನಾವು ಭಾಗಿಯಾಗೋದಿಲ್ಲ, ಇಲ್ಲಿನ ಜನಗಳ ಜೊತೆಗೆ ನಾವು ಭಾಗಿಯಾಗೋದಿಲ್ಲ, ಅಥವಾ ಇಲ್ಲಿ ಯಾವುದೇ ಸಮಯದಲ್ಲಾಗಲಿ ಭಾಷೆ, ನೆಲ, ನಮ್ಮ ಒಂದು ಆಡಳಿತ, ಇದ್ರ ಬಗ್ಗೆ ನೀವು ಒಲವು ತೋರಲ್ಲ, ಅಥವಾ ನಾವು ಬರೀ ನೀವು ಇಲ್ಲಿಂದ ನಮ್ಮ ಸೇವೆ ಕೊಡ್ಲಿಕ್ಕೆ ಮಾತ್ರ ಇರೋದು ಅಂತ ಹೇಳಿ ದಬ್ಬಾಳಿಕೆ ಮಾಡುವಂಥ ಪ್ರವೃತ್ತಿ, ಇಂಥವೆಲ್ಲ ಬಿಡಬೇಕು, ಇಲ್ಲಿ ಸೇರಬೇಕು.
ಹ್ಮ್ ಹಾ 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 ಅಂದ್ರೆ ಇದು ಒಲ.